Hi guys, good morning. What's up? Morning 9 o'clock ಹೆಂಗೆ ಲಾಗಿನ್ ಇರ್ತೈತೆ ನೋಡು, ಹಂಗೆ ನಮ್ಮದು ಲಾಗಿನ್ ಇತ್ತು. 9 ಓ ಕ್ಲಾಕ್ ಲಾಗಿನ್ ಆಯಿತು, ಅಟೆಂಡೆನ್ಸ್ ಬಿತ್ತು. ಇಲ್ಲಿಂದ 1 ಕಿಲೋಮೀಟ್ರ್ ಐತೆ ಮನೆ. ಹಂಗೆ ವಾಕ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲೇ ನಡುಕಿಂದ ಫುಲ್ ಖಾಲಿ ಐತೆ. ಮೊನ್ನೆ ಇಂಟರ್ವ್ಯೂ ಬಗ್ಗೆ ಮಾತಾಡ್ತಿದ್ವಲ್ಲ, ನಮ್ಮ ಫ್ರೆಂಡ್ ಕೇಳಿದ. ನಮ್ಮ ಫ್ರೆಂಡ್ ಇಂಟರ್ವ್ಯೂ ಇತ್ತು. ಸೊ ಅವ್ನು ಇಂಟರ್ವ್ಯೂವರ್ಗೆ ಏನು ಕೇಳಿದಂದ್ರೆ, ಲೈಕ್ ಇದು "Sell me this pen", ಅದು ಇದೆಲ್ಲ, ಅದು ಇದೆಲ್ಲ, "Tell me something which is not in your resume." ಇನ್ನೇನು ಹೇಳ್ಬೇಕವ? ಸರ್, ನಾವು ಶನಿವಾರ ನಾನ್ ವೆಜ್ ತಿನ್ನಂಗಿಲ್ಲ, ವಾರದಾಗ ಒಂದೇ ಸತಿ ನಾನ್ ವೆಜ್ ತಿಂತೇವಿ. ವೇಸ್ಟ್ ಆಗಿದ್ದಾವೆ ಎಲ್ಲ, ಫುಲ್ ವೇಸ್ಟ್ ಇವು ಎಲ್ಲ ಬಿದ್ದು ಕೊಳ್ತಿದ್ದಾವೆ ಇವು. ನೋಡ್ರಿ, ಎಷ್ಟು ಕೆಳಗೆ ಬಿದ್ದು ವೇಸ್ಟ್ ಆಗಿದ್ದಾವು ನೋಡ್ರಿ. ಜಾಸ್ತಿ ಹಣ್ಣಾಗಿ ಕೆಳಗೆ ಬೀಳ್ತಾವು, ವೇಸ್ಟ್ ಇವೆಲ್ಲ. ಇಲ್ಲಿ ಕುಂತೈತೆ ನೋಡ್ರಿ ಇದು ಫ್ರೂಟ್ ಫ್ಲೈ. ಇವು ತಿಂದು ಅಂತ ತಿಳ್ಕೊರ್ ನೀವು, ಒಂದು ಜಸ್ಟ್ ಬಂದು ಒಂದು ಇದ್ರ ಮ್ಯಾಗ ಕುಂತು ಹೋದು ಅಂದ್ರೂ ಮುಗೀತದು. ಆ ಫ್ರೂಟ್ ಫುಲ್ ವೇಸ್ಟ್ ಆಗಿಬಿಡ್ತೈತೆ ಅದು. ಸೊ ಅವನ್ನ ಹಿಡಿಬೇಕಂದ್ರೆ ಇಂಥವು ಇವು ಹಾಕಿರ್ತೇವೆ. ಇವತ್ತಕ್ಕೆ ಬಂದು ಮೆತ್ಕೋತಾವೆ ನೋಡ್ರಿ ಅವು. ಇವು ಅಟ್ರ್ಯಾಕ್ಟ್ ಮಾಡ್ತಾವ. ಅದ್ರಾಗ ಒಂದು ಏನೋ ಸ್ಮೆಲ್ ಇರ್ತೈತೆ, ಸ್ಮೆಲ್ಲ ಕಲರ. ಅದಕ್ಕೆ ಬಂದು ಟಚ್ ಅದು ಅಂದ್ರೆ ಸಾಯ್ತಾವು.